ನೋಡಿ, ಮೊನ್ನೆ Daniya pudi ಮಾಡಿದ್ದೆ ಅಲ್ವಾ, ಫೋಟೋ ಹಾಕಿದ್ದೆ. ಎಲ್ಲರೂ ವೀಡಿಯೋ ಹಾಕಿ ತುಂಬ ಚೆನ್ನಾಗಿದೆ ಅಂತ ಹೇಳ್ತಾಯಿದ್ರು. ಅದಕ್ಕೋಸ್ಕರ ಇವತ್ತು ಹಾಕ್ತಾಯಿದ್ದೀನಿ. ಇದು ತುಂಬ ಚೆನ್ನಾಗಿರುತ್ತೆ, ನಮ್ಮ ಮನೆಯಲ್ಲೇ ಮಾಡ್ಕೊಳ್ಳಿ, ಕೊಂಡ್ಕೊಳ್ಳೋಕ್ಕಿಂತ ತುಂಬ ಅಂದರೆ ತುಂಬ ರುಚಿ ಇರುತ್ತೆ. ನಾನು ಹೋಮ್ ಮೇಡ್ದು ಒಂದು ಬಂದಿದೆ, ಅದು ತೋರಿಸ್ತೀನಿ. ಸಖತ್ ಟೇಸ್ಟ್ ಇದೆ. ಮಾಡ್ಕೊಳ್ಳೋಕ್ಕಾಗದೇ ಇರೋರು ಕೊಂಡ್ಕೋಬೋದು. 4 ಲೋಟ ಧನಿಯಾಗೆ ಅರ್ಧ ಲೋಟ ಜೀರಿಗೆ. ಈ ಥರ ಚಿಟ್ಪಟ ಅನ್ನೋವರೆಗೂ ಕೆಂಪಗಾಗಿ ಬ್ಲ್ಯಾಕ್ ಮಾಡ್ಕೋಬಾರ್ದು, ಕಪ್ಪಾದರೆ ಟೇಸ್ಟ್ ಹೊರ್ಟೋಗುತ್ತೆ. ಇದಕ್ಕೆ 4 ಸ್ಪೂನು ಸಾಸಿವೆ ಹಾಕ್ಕೋಬೇಕು. ಇದನ್ನೂ ಅಷ್ಟೇ ಚಿಟ್ಪಟ ಅನ್ನೋವರೆಗೂ ಫ್ರೈ ಮಾಡ್ಕೋಬೇಕು. ಎಣ್ಣೆ ಏನೂ ಹಾಕ್ಬಾರ್ದು ನೋಡಿ, ಹಂಗೇನೆ ಬೇಗನೆ ಆಗಿಬಿಡುತ್ತೆ. ಇವೆಲ್ಲ ಸ್ವಲ್ಪ ಲೋ ಫ್ಲೇಮಲ್ಲಿ ಮಾಡ್ಕೋಬೇಕು, ಇಲ್ಲಾಂದರೆ ಕಪ್ಪು ಕಪ್ಪಗಾಗ್ಬಿಡುತ್ತೆ ಎಲ್ಲ ಚಿಟ್ ಚಿಟ ಅನ್ನೋದ್ರೊಳಗೆ. ಬಿಸಿ ಹತ್ತಿದ ತಕ್ಷಣ ಲೋ ಫ್ಲೇಮ್ ಮಾಡ್ಕೋಬೋದು. 2 ಸ್ಪೂನು ಮೆಂತ್ಯ ಹಾಕ್ಕೋಬೇಕು. ಈಸಿ ಅಂದರೆ ಈಸಿ ಬಿಡಿ, ಮನೆಯಲ್ಲೇ ಎಲ್ಲ ಇರ್ತವೆ. ಏನು ಈ ಥರ ಕೆಂಪಗಾಗೋವರೆಗೂ ಹುರಿದಿಟ್ಕೋಬೇಕು. ಅದನ್ನು ಕಾಳು ಮೆಣಸು 2 ಸ್ಪೂನ್ ಹಾಕ್ಕೋಬೇಕು. ಅಂದರೆ 4 ಲೋಟಕ್ಕೆ 2 ಸ್ಪೂನು ನೋಡಿ. ಆ ಲೋಟ ನಂದು ಅದೇ ಒಂದು ಹಾಲಾದರೆ ಒಂದು 200 ml ಇಡಿಸುತ್ತೆ ಅಂಥ ಲೋಟ. ನೀವು ಚಿಕ್ಕದು ಹಾಕ್ಕೊಂಡ್ರೆ ಅರ್ಧದ್ದು ಹಾಕ್ಕೊಳ್ಳಿ. ದೊಡ್ಡದು ಕೈ ಹಿಡಿ, ದೊಡ್ಡ ಕೈ ಹಿಡಿಯಲ್ಲಿ 2 ಹಿಡಿ ಕರಿಬೇವು ಹಾಕ್ಕೋಬೇಕು. ಎಳೆದು ತೊಳೆದು ಆರಾಕಿದ್ದೆ, ಅದು ಡ್ರೈ ಆಗಿದೆ. 2 ಅರಿಶಿನ ಕೊಂಬು ದೊಡ್ಡದು ಹಾಕ್ಕೋಬೇಕು. ಅದನ್ನೂ ಸ್ವಲ್ಪ ಫ್ರೈ ಮಾಡಿಬಿಟ್ಟು ಮತ್ತೆ ಕುಟ್ಕೊಂಡು ಮಿಕ್ಸಿಗೆ ಹಾಕೋವಾಗ ಹಾಕ್ಕೋಬೇಕು ನೋಡಿ. ಬೇಗನೆ ಆಗುತ್ತೆ. ಸ್ವಲ್ಪ ಇದು ಲೋ ಫ್ಲೇಮಲ್ಲೇ ಮಾಡ್ಕೋಬೇಕು ನೋಡಿ. ಧನಿಯಾ 4 ಲೋಟ, ಜೀರಿಗೆ ಅರ್ಧ ಲೋಟ, ಸಾಸಿವೆ 4 ಸ್ಪೂನು, ಮೆಂತ್ಯ 2 ಸ್ಪೂನು, ಕಾಳು ಮೆಣಸು 2 ಸ್ಪೂನು, ಕರಿಬೇವು 1-2 ಹಿಡಿ, 2 ಕಾಳು ಇದು ಅರಿಶಿನ ಕೊಂಬು. ಇಷ್ಟೇ ನೋಡಿ, ಮಾಡ್ಕೊಂಬಿಡಿ. ಇವಾಗ ಸೊಪ್ಪುದು ಪಪ್ಪು ನಾನು ತುಂಬ ವೀಡಿಯೋ ನೋಡ್ತೀನಿ, ಅದರಲ್ಲಿ ಯಾರೂ ಈ Daniya pudi ಹಾಕಲ್ಲ ಪೊಪ್ಪು ಸಾರುಗಳಿಗೆ. ನೀವು ಹಾಕ್ಕೊಂಡು ನೋಡಿ, ಎಲ್ಲಿಗೋ ಹೋಗ್ಬಿಡುತ್ತೆ ರುಚಿ. ಒಂದು 5 ಜನಕ್ಕೆ ಮಾಡೋದಾದರೆ 1-2.5 ಸ್ಪೂನ್ ಹಾಕಿ. ಹಸಿಮೆಣ್ಸಿನ್ಕಾಯಿ, ಈರುಳ್ಳಿ, ಬೆಳ್ಳುಳ್ಳಿ ಎಲ್ಲ ಹಾಕಿ ಮಾಡ್ತೀವಲ್ಲ ಆ ಪಪ್ಪುಗೆ. ನಾನು ಹೆಸರುಬೇಳೆ ಪಪ್ಪು ಕೂಡ ಅರ್ಧ ಸ್ಪೂನ್ ಹಾಕ್ತೀನಿ. ಇದನ್ನೆಲ್ಲ ನೋಡಿ ಮಿಕ್ಸಿಲಿ ಹಾಕ್ಕೊಂಡು ಫುಲ್ ನುಣ್ಣಗೆ ಮಾಡಬಾರ್ದು, ಹಿಂಗೆ ನೋಡಿ ಕಾಣಿಸುತ್ತೆ, ತರ್ತರಿಯಾಗಿರ್ಬೇಕು, ಸ್ವಲ್ಪ ಸಣ್ಣ ರವೆ ಥರ ಇರಬೇಕು ನೋಡಿ, ಹಿಂಗಿರಬೇಕು, ಕಾಣಿಸ್ತಾ ಇದೆ ಅಲ್ವಾ, ಈ ಕಲರ್ ಇರಬೇಕು. ಈ ಥರ ಮಾಡಿಕೊಂಡು ನಾನು ಸೋರೆಕಾಯಿ ಪಪ್ಪುಗೆ ಹಾಕ್ತಾಯಿದ್ದೀನಿ. ಅದು ಈರುಳ್ಳಿ, ಬೆಳ್ಳುಳ್ಳಿ, ಸೋರೆಕಾಯಿ, ಹಸಿಮೆಣ್ಸಿನ್ಕಾಯಿ, ಟೊಮೊಟೊ ಎಲ್ಲ ಬೇಯಿಸ್ಕೊಂಡು ಆಮೇಲೆ ಲಾಸ್ಟ್ಗೆ ಇದು ಈ ಪುಡಿನೂ ಹಾಕ್ಬಿಟ್ಟು ನೋಡಿ, ನಾನು 2.5 ಸ್ಪೂನ್ ಹಾಕಿದ್ದೀನಿ ಇದಕ್ಕೆ. ಪುಡಿನೂ ಹಾಕ್ಬಿಟ್ಟು ಕಲಸ್ಬಿಟ್ಟು ಮುದ್ದೆಗೂ ಎಲ್ಲಕ್ಕೂ ಚೆನ್ನಾಗಿರುತ್ತೆ ತುಂಬಾ. ನಾನೇನು ಡೀಟೇಲಾಗಿ ಪಪ್ಪು ತೋರಿಸಿಲ್ಲ, ರೆಸಿಪಿ ಇದೆ, ಬೇಕಾದರೆ ನೋಡಿ, ವಿಡಿಯೋ ಹಾಕಿದ್ದೀನಿ. ಎಲ್ಲ ಹಾಕ್ಬಿಟ್ಟು ಮಿಕ್ಸ್ ಮಾಡಿ ಒಂದು 3-4 ನಿಮಿಷ ಕುದಿಸ್ಬಿಟ್ಟು ಬಿಸಿ ಬಿಸಿ ಅನ್ನಕ್ಕೆ ತುಪ್ಪ ಹಾಕ್ಕೊಂಡು ಸಾರು ಹಾಕ್ಕೊಂಡು ತಿನ್ನಿ, ಏನು ಚೆನ್ನಾಗಿರುತ್ತೋ. ಮಾಡ್ಕೊಂಡು ನೋಡಿ, ಎಲ್ಲರಿಗೂ ಇಷ್ಟ ಆಗುತ್ತೆ ಮನೆಯಲ್ಲೇ ಮಾಡಿಕೊಂಡ್ರೆ ಅಲ್ವಾ.